ನಮಸ್ಕಾರ ಎಲ್ಲರಿಗೂ. ಕಥಾಲೋಕ ಕಥೆಗಳ ಸಂಗ್ರಹ. ನೀವು ನಮ್ಮ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಥೆಗಳ ಪಯಣದಲ್ಲಿ ಪಾಲ್ಗೊಳ್ಳಿ. ಬನ್ನಿ, ಇಂದಿನ ಕಥೆಯನ್ನು ಪ್ರಾರಂಭಿಸೋಣ. ನನ್ನವನಿ ಭಾಗ 4. ಎಂಎಂ ಕಾಲೇಜಿನ ಆ ಬೃಹತ್ ಗೇಟು ಕಾಲೇಜಿನ ಮೆಟ್ಟಿಲನ್ನು ಹತ್ತಲು ಬರುವ ವಿದ್ಯಾರ್ಥಿಗಳನ್ನು ಸ್ವಾಗತಿಸಲು ಪ್ರತಿದಿನವೂ ಹೊಸ ಹುರುಪಿನಿಂದ ತೆರೆದಿರುತ್ತಿತ್ತು. ಬಣ್ಣಗೆಟ್ಟ ಕಬ್ಬಿಣದ ಸರಳುಗಳು, ಅರ್ಧ ಮಸುಕಾದ ನಾಮಫಲಕ ಮತ್ತು ಜೀವಂತಿಕೆಯಿಂದ ತುಂಬಿದ ಗದ್ದಲ. ಬೈಕುಗಳು ಅಸಹನೆಯಿಂದ ಹಾರ್ನ್ ಮಾಡುತ್ತಿದ್ದವು. ಸೀನಿಯರ್ಸ್ ಕಾಂಪೌಂಡ್ ಗೋಡೆಗೆ ಒರಗಿಕೊಂಡು ಹೊಸಬರನ್ನು ಒಬ್ಬೊಬ್ಬರಾಗಿ ಅಳೆಯುತ್ತಾ ತುಂಟನಗೆ ಬೀರುತ್ತಿದ್ದರು. ಕ್ಯಾಂಪಸ್ ಒಳಗೆ ಕಾಲಿಟ್ಟರೆ ಸಾಕು, ಅಲ್ಲಿ ಯೌವನದ ಉಸಿರಾಟವಿತ್ತು. ಕ್ಯಾಂಟೀನ್ನಿಂದ ಸಮೋಸ ಮತ್ತು ಚಹಾದ ಘಮ ಬರತೊಡಗಿತ್ತು. ಕ್ರೀಡಾ ವಿಭಾಗದ ಮುಖ್ಯಸ್ಥರು ವಿಸಲ್ ಊದುತ್ತಾ ಗುಂಪನ್ನು ನಿಯಂತ್ರಿಸುವ ವಿಫಲ ಯತ್ನ ಮಾಡುತ್ತಿದ್ದರು. ಆಗಲೇ ಅವನಿ ಒಳಬಂದಿದ್ದು. ಅವಳ ಮುಖದಲ್ಲಿ ಭಯ ಕಾಣುತ್ತಾ ಇರಲಿಲ್ಲ, ಆದರೆ ಅತಿಯಾದ ಉತ್ಸಾಹವೂ ಇರಲಿಲ್ಲ. ಜೀನ್ಸ್, ಕುರ್ತಾ, ಹೆಗಲ ಮೇಲೆ ಉದಾಸೀನವಾಗಿ ನೇತಾಡುತ್ತಿದ್ದ ಬ್ಯಾಗ್. ಕೂದಲನ್ನು ಸ್ಟೈಲ್ ಮಾಡುವ ಬದಲು ಸುಮ್ಮನೆ ಕಟ್ಟಿಹಾಕಿದ್ದಳು. ಕಣ್ಣುಗಳಲ್ಲಿ ಒಂದು ರೀತಿಯ ಕುತೂಹಲ ಇತ್ತು. ಕಾಲೇಜು ಎಂಬ ಹೊಸ ಪ್ರಪಂಚದಲ್ಲಿ ಯಾವುದಕ್ಕೆ ತಾನು ಬೆಲೆ ಕೊಡಬೇಕು ಎಂದು ಅವಳು ಆಗಲೇ ನಿರ್ಧರಿಸುತ್ತಿದ್ದಂತಿತ್ತು. ಕೃಷ್ಣಮೂರ್ತಿಯವರು ಅಡ್ಮಿಷನ್ ಮಾಡುವಾಗ ಬಂದು ಮಗಳಿಗೆ ಒಮ್ಮೆ ಕಾಲೇಜು ತೋರಿಸಿದ್ದರು. ಈಗ ಮೊದಲ ದಿನ ಅವನಿ ಒಬ್ಬಳೇ ಆ ಹೊಸ ಪ್ರಪಂಚಕ್ಕೆ ಕಾಲಿಟ್ಟಿದ್ದಳು. ನಿಲ್ಲೇ ಅವನಿ, ನಾನು ಬಂದೆ ಎಂದು ಏದುಸಿರು ಬಿಡುತ್ತಾ ಹೈಸ್ಕೂಲ್ ಗೆಳತಿ ಮೀರಾ ಅವಳ ಪಕ್ಕ ಬಂದು ನಿಂತಳು. ಸುಧಾರ್ಸ್ಕೊಳ್ಳೆ, ನಾನೇನು ಓಡ್ ಹೋಗ್ತಿದ್ನಾ, ನಿಧಾನ ಬಂದರೆ ಆಗ್ತಿರ್ಲಿಲ್ವಾ ಎಂದು ಸಮಾಧಾನ ಮಾಡಿದಳು ಅವನಿ. ಇಬ್ಬರು ಕಾರಿಡಾರ್ ಒಳಗೆ ಕಾಲಿಟ್ಟರು. ಒಳಗೆ ಹೋಗುತ್ತಿದ್ದಂತೆ ಗಿಜಿಗಿಜಿ. ನೋಟಿಸ್ ಬೋರ್ಡ್ ಹತ್ತಿರ ಅವನಿ ನಿಂತಾಗ ಅಲ್ಲಿ ಇದ್ದ ಪಿಯೋನ್ ಜೊತೆ ಮೊದಲ ದಿನವೇ ಸಣ್ಣ ಜಗಳ ಶುರುವಾಯಿತು. ನೋಡಿ ಅಂಕಲ್, ಲಿಸ್ಟ್ನಲ್ಲಿ ನನ್ನ ಹೆಸರಿದೆ, ನೀವು ಒಂದು ಪೇಜ್ ಸ್ಕಿಪ್ ಮಾಡಿದ್ದೀರಾ ಅಷ್ಟೇ ಎಂದಳು ಅವನಿ. ಧ್ವನಿ ಕೊಂಚ ಮೆತ್ತಗೆ ಇದ್ದರೂ ಅದರಲ್ಲಿ ಗತ್ತು ಏನೂ ಕಡಿಮೆ ಇರಲಿಲ್ಲ. ನನಗೆ ಕೆಲಸ ಕಲಿಸ್ಬೇಡಮ್ಮ, ಪಿಯೋನ್ ಕೂಡ ಗರಂ ಆದರು. ಹಾಗಿದ್ರೆ ಆ ಕೆಲಸನ ಸರಿಯಾಗಿ ಮಾಡಿ ಎಂದು ರಿಜಿಸ್ಟರಲ್ಲಿ ತನ್ನ ಹೆಸರಿರುವ ಕಡೆ ಬೆರಳು ತೋರಿಸಿದಳು. ಆಯ್ತಮ್ಮ ಸರಿ, ನಿನ್ನ ಹೆಸರಿದೆ ಎಂದರು ಅವರು. ಮೊದಲ ದಿನವಾದ್ದರಿಂದ ರಿಜಿಸ್ಟರಲ್ಲಿ ಎಂಟ್ರಿ ಮಾಡಿ ಕಳುಹಿಸುತ್ತಾ ಇದ್ದರು. ಅವನಿಯ ಹೆಸರಿರುವ ಪೇಜ್ ಮಿಸ್ ಆಗಿತ್ತು. ಅದನ್ನೇ ಅವರಿಗೆ ಮನವರಿಕೆ ಮಾಡಿಕೊಟ್ಟಳು. ಡಿಗ್ರಿ ಮತ್ತು PUC ಎರಡೂ ಕೂಡ ಒಂದೇ ಕ್ಯಾಂಪಸ್ಸಿನಲ್ಲಿ ಇತ್ತು. ಅಂದು ಫ್ರೆಷರ್ಸ್ ಬರುತ್ತಾರೆ ಎಂದು ಸೀನಿಯರ್ಸ್ಗೆಲ್ಲ ಒಂದು ತರಹ ಕುತೂಹಲ ಮತ್ತು ಸಂತೋಷ.
ಅವನಿಯ ಈ ಜಗಳ ಅಲ್ಲೇ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಡಿಗ್ರಿ ಎರಡನೇ ವರ್ಷದ ವಿದ್ಯಾರ್ಥಿ ಹುಡುಗರ ಕಣ್ಣಿಗೆ ಬಿದ್ದಿತ್ತು. ಅಬ್ಬಾ, ಇವಳು ಇಂಟ್ರೆಸ್ಟಿಂಗ್ ಆಗಿದ್ದಾಳೆ ಎಂದಿದ್ದ BSc ಎರಡನೇ ವರ್ಷದಲ್ಲಿ ಓದುತ್ತಿದ್ದ ಆದಿತ್ಯ ಮೆಲ್ಲಗೆ. ಯಾರೋ? ಅವನ ಗೆಳೆಯ ಕಾರ್ತಿಕ್ ಕೇಳಿದ್ದ. ಅಲ್ನೋಡೋ, ಇಬ್ರು ಹುಡುಗಿರು ನಿಂತಿದಾರಲ್ವಾ, ಅದರಲ್ಲಿ ಜೀನ್ಸ್ ಕುರ್ತಾ ಹಾಕಿರೋಳು ಎಂದ. ಏನು ಇಂಟ್ರೆಸ್ಟಿಂಗ್ ಇದೆಯೋ ಎಂದು ಮತ್ತೊಬ್ಬ ಕೇಳಿದ್ದ. ಮೊದಲನೇ ದಿನನೇ ಹೀಗೆ ಜಗಳ ಮಾಡ್ತಿದ್ದಾಳೆ, ಪೊಗರು ಜಾಸ್ತಿನೇ ಇದೆ ಅನ್ಸುತ್ತೆ ಎಂದು ವ್ಯಂಗ್ಯವಾಗಿ ನಕ್ಕಿದ್ದ ಆದಿತ್ಯ. ಅವರೆಲ್ಲ ಮಾತನಾಡುತ್ತಾ ನಗುತ್ತಿದ್ದರು. ಅವನಿ ಮತ್ತು ಮೀರಾ ಅಲ್ಲಿಯೇ ನಿಂತಿದ್ದರು. ಹೀಗೆ ಸುತ್ತಮುತ್ತ ನೋಡಿದವಳಿಗೆ ಇವರ ಗ್ಯಾಂಗ್ ಕಣ್ಣಿಗೆ ಬಿದ್ದಿತ್ತು. ಅವಳ ಮುಖ ತಕ್ಷಣ ಬಿಗಿಯಾಗಿತ್ತು. ಸೀನಿಯರ್ಸ್ ಎಂದು ಅವಳಿಗೆ ಅರಿವಾಗಿತ್ತು. ತಮ್ಮನ್ನೇ ನೋಡುತ್ತಿದ್ದಾರೆ ಎಂಬುದನ್ನು ಕೂಡ ಅವಳ ಮನಸ್ಸು ಹೇಳಿತ್ತು. ಅವರನ್ನು ನಿರ್ಲಕ್ಷಿಸಿ ಮುಖ ತಿರುಗಿಸಿಕೊಂಡಳು. ಆದಿತ್ಯನಿಗೆ ಆಶ್ಚರ್ಯವಾಯಿತು. ನೋಡ್ದ್ಯಾ, ಅವಳು ಹೆದರಲೇ ಇಲ್ಲ ಎಂದ. ಅಷ್ಟರಲ್ಲಿ ಸೈರನ್ ಆಗಿತ್ತು. ಇಡೀ ಕಾರಿಡಾರ್ ವಿದ್ಯಾರ್ಥಿಗಳಿಂದ ತುಂಬಿ ಹೋಯಿತು. ಅವನಿ ಮುಂದೆ ಹೆಜ್ಜೆ ಹಾಕಿದಾಗ ಜೋರಾಗಿ ಯಾರಿಗೋ ಡಿಕ್ಕಿ ಹೊಡೆದಳು. ಓಹ್, ಕಣ್ ಕಾಣಲ್ವಾ? ಇಬ್ಬರು ಒಟ್ಟಿಗೆ ಮಾತು ನಿಲ್ಲಿಸಿದರು. ಅದು ಅವನೇ, ಆದಿತ್ಯ. ಈಗ ತಾನೇ ಅವನನ್ನು ತನ್ನ ಸ್ಮೃತಿಪಟಲದಲ್ಲಿ ಮಾರ್ಕ್ ಮಾಡಿಕೊಂಡಿದ್ದಳು. ಹತ್ತಿರದಿಂದ ನೋಡಿದವಳಿಗೆ ಏನೋ ಕಿರಿಕಿರಿಯಾಗಿತ್ತು. ಹುಬ್ಬುಗಂಟಿಕ್ಕಿದಳು. ಏನೇ ಹಂಗೆ ನೋಡ್ತಿದೀಯಾ? ಪ್ರಶ್ನೆ ಮಾಡಿದ್ದ ಆದಿತ್ಯ. ಯಾರೇ ನೀವು, ಸ್ವಲ್ಪ ಜಾಗ ಬಿಡಿ ಎಂದು ಮುಂದೆ ಹೋಗುವ ಪ್ರಯತ್ನ ಮಾಡಿದಳು. ಅವನು ಜರುಗಲಿಲ್ಲ. ಮೀರಾ ಅವಳ ಕೈ ಎಳೆದಳು. ಬಾ ಅವನಿ, ಹೋಗೋಣ, ಓರಿಯಂಟೇಶನ್ ಶುರುವಾಗತ್ತೆ ಎಂದು ಅವಳನ್ನು ಇತ್ತ ಕಡೆ ಕರೆದಾಗ ಅವನಿ ಕದಲಲಿಲ್ಲ. ಅವಳದ್ದೂ ಕೂಡ ಹಠ, ಅವನು ಸರಿದು ಪಕ್ಕಕ್ಕೆ ಹೋಗಬೇಕು ಎಂಬುದು. ಕೈಕಟ್ಟಿ ನಿಂತು ಕೇಳಿದಳು, ಸೀನಿಯರ್ಸ್ಗೆ ಕನಿಷ್ಠ ಮ್ಯಾನರ್ಸ್ ಕೂಡ ಇಲ್ವಾ ಇಲ್ಲಿ? ಆದಿತ್ಯ ನಕ್ಕ. ನಿನ್ ಜೊತೆ ಮಾತಾಡೋಕೆ ಮಜಾ ಬರುತ್ತೆ ಎಂದು ತನಗೆ ತಾನೇ ಹೇಳಿಕೊಂಡ. ಏನಂದ್ರಿ? ಕೋಪದಿಂದ ಕೇಳಿದಳು ಅವನಿ. ಏನಿಲ್ಲ, PUC first year ಅಲ್ವಾ, ಒಂದು ಅಡ್ವೈಸ್, ಫಸ್ಟ್ ಡೇನೇ ಜಗಳ ಶುರು ಮಾಡಬೇಡ ಎಂದ ಆದಿತ್ಯ. ಮತ್ತೆ ನಿಮಗೂ ಒಂದು ಅಡ್ವೈಸ್, ಜೂನಿಯರ್ಸ್ ಎಲ್ಲರೂ ಹೆದರ್ತಾರೆ ಅಂತ ಅನ್ಕೋಬೇಡಿ ಎಂದು ಅವನನ್ನು ತಳ್ಳಲು ನೋಡಿದಳು. ಆದಿತ್ಯ ಅವಳ ಹತ್ತಿರ ಬಾಗಿ ಪಿಸುಮಾತಿನಲ್ಲಿ, ನಿನ್ನ ಅಹಂಕಾರ ನಂಗಿಷ್ಟ ಆಯಿತು ಎಂದ.
ಅವಳು ಕೋಪದಿಂದ ಒಂದು ಹೆಜ್ಜೆ ಹಿಂದೆ ಸರಿದಳು. ನಿಮ್ಗೇನು ಇಷ್ಟ ಆಗುತ್ತೆ ಅನ್ನೋದು ನಂಗೆ ಬೇಕಾಗಿಲ್ಲ ಎಂದವಳು ಜೋರಾಗಿ ಅವನನ್ನು ತಳ್ಳಿಕೊಂಡು ಅಲ್ಲಿಂದ ಹೊರಟು ಹೋದಳು. ಆದಿತ್ಯನಿಗೆ ಯಾಕೋ ಅವಳ ಗತ್ತು ಇಷ್ಟವಾಗಿತ್ತು. ಅವಳಿಗೆ ಆದ ಕಿರಿಕಿರಿ ಅತ್ಯಂತ ಸಂತೋಷ ಕೊಟ್ಟಿತ್ತು ಅವನಿಗೆ. ಕಾರಿಡಾರ್ನಿಂದ ಆದಿತ್ಯ ಅವಳು ಹೋಗುವುದನ್ನೇ ನೋಡುತ್ತಾ ನಿಂತ. ಲೋ, ಏನೋ ನೀನು ನಗ್ತಾ ಇದೀಯಾ, ಏನ್ ಸಮಾಚಾರ ಎಂದು ಕೆಣಕುವ ರೀತಿಯಲ್ಲಿ ಕೇಳಿದ ಕಾರ್ತಿಕ್. ಆದಿತ್ಯನ ತುಟಿಗಳಲ್ಲಿ ತುಂಟ ನಗುವಿತ್ತು. ಅವಳು ಫುಲ್ ಟ್ರಬಲ್ ಅನ್ಸುತ್ತೆ, ಸುಮ್ಮನೆ ಯಾಕೋ ನಮಗೆ ಅವಳು ಸುದ್ದಿ ಎಂದ ಕಾರ್ತಿಕ್. ಆದಿತ್ಯ ಜೇಬಿನಲ್ಲಿ ಕೈ ಹಾಕಿಕೊಂಡು ಅದೇ ಅಲ್ವಾ ಮಜಾ ಎಂದು ನಕ್ಕ. ಕಾರ್ತಿಕ್ಗೆ ಏನೆಂದು ಅರ್ಥವಾಗದೆ ಸುಮ್ಮನಾದ. ಆ ಕಾಲೇಜು ಕಾರಿಡಾರ್ ಆದಿತ್ಯ ಮತ್ತು ಅವನಿಯ ಮೊದಲ ಭೇಟಿಗೆ ಸಾಕ್ಷಿಯಾಯಿತು. ಓರಿಯಂಟೇಷನ್ ಹಾಲ್. ಮಲೆನಾಡಿನ ಆ ತಂಪು ವಾತಾವರಣದಲ್ಲೂ ಆ ಬೃಹತ್ ಹಾಲ್ ಮಾತ್ರ ವಿದ್ಯಾರ್ಥಿಗಳ ಉಸಿರಾಟದಿಂದ ಬಿಸಿಯಾಗಿತ್ತು. ಒಳಗೆ ಕಾಲಿಟ್ಟ ತಕ್ಷಣವೇ ಗದ್ದಲವೋ ಗದ್ದಲ. ಹೆಸರಿಲ್ಲದ ಪರಿಚಯಗಳು, ಹೊಸ ಗೆಳೆತನದ ನಗುವಿನ ಚರ್ಚೆಗಳು, ಹೊಸ ಬ್ಯಾಗ್ಗಳ ಘಮ ಮತ್ತು ಕುರ್ಚಿಗಳನ್ನು ಎಳೆಯುವ ಕಿರಿಕಿರಿ ಸದ್ದು. ಹಾಲ್ನ ಮುಂಭಾಗದಲ್ಲಿದ್ದ ಬೋರ್ಡಲ್ಲಿ ಸ್ಪಷ್ಟವಾಗಿ PUC first year orientation ಎಂದು ಬರೆದಿತ್ತು. ಮೀರಾ ವೇಗವಾಗಿ ಹೋಗಿ ಮಧ್ಯದ ಸಾಲಿನಲ್ಲಿ ಸೀಟ್ ಹಿಡಿದಳು. ಅವನಿ ಅವಳ ಪಕ್ಕದಲ್ಲಿ ಕುಳಿತು ನಿಧಾನವಾಗಿ ಸುತ್ತಮುತ್ತ ನೋಡಿದಳು. ಇಷ್ಟೊಂದು ಜನ, ಎಲ್ಲರೂ ಹೊಸ ಮುಖಗಳೇ. ಇಲ್ಯಾರೂ ತನ್ನನ್ನು ವಿಶೇಷವಾಗಿ ನೋಡ್ತಿಲ್ಲ ಎನ್ನುವ ಸಮಾಧಾನ ಅವಳಿಗೆ ಒಂದು ಕ್ಷಣ ನೆಮ್ಮದಿ ಕೊಟ್ಟಿತು. ಅಷ್ಟರಲ್ಲಿ ವೇದಿಕೆಗೆ ಪ್ರಿನ್ಸಿಪಾಲ್ ಬಂದರು. ಮೈಕ್ ಸರಿಪಡಿಸಿಕೊಂಡು ಗಂಭೀರ ದನಿಯಲ್ಲಿ ಮಾತು ಶುರು ಮಾಡಿದರು. Welcome to MM college. ಅವರ ಮಾತುಗಳು ಇಂಗ್ಲಿಷ್ ಮತ್ತು ಕನ್ನಡದ ಮಿಶ್ರಣವಾಗಿತ್ತು. PUC ಜೀವನ ಅಂದರೆ ಹೈಸ್ಕೂಲ್ ಥರ ಅಲ್ಲ, ಇದು ಪೂರ್ತಿ ವಿಭಿನ್ನ. ಜವಾಬ್ದಾರಿ ಮತ್ತು ಏಕಾಗ್ರತೆ ಇವು ನಿಮ್ಮ ಮಂತ್ರಗಳಾಗಬೇಕು. ವಿಶೇಷವಾಗಿ ವಿಜ್ಞಾನದವರಿಗೆ ಜಾಸ್ತಿ ಶ್ರಮ ಹಾಕೋ ಅಗತ್ಯತೆ ಇರುತ್ತೆ. ಅವನಿ ಬಹಳ ಶ್ರದ್ಧೆಯಿಂದ ಗಮನ ಕೊಟ್ಟಿದ್ದಳು. ಮನಸ್ಸಿನಲ್ಲಿ ಇಲ್ಲಿ ನಾನು ನಂದೇ ರೀತಿ ಇರಬೇಕು, ಹೈಸ್ಕೂಲ್ ಥರನೇ ನಂಗೆ ಯಾರೂ ಗೈಡ್ ಮಾಡೋ ಅಥವಾ ದಾರಿ ತೋರಿಸೋ ಅಗತ್ಯ ಇರಬಾರ್ದು ಎಂದು ಅಂದುಕೊಂಡಳು. ನಂತರ ಹೆಡ್ ಆಫ್ the department ಮಾತು ಶುರು ಮಾಡಿದರು. Degree students and PUC students share the same campus, but remember sections, timings and rules are different. Juniors ಮತ್ತು ಸೀನಿಯರ್ಸ್ ನಡುವೆ ಅಂತರವಿರಲಿ. ಆ ಮಾತು ಕೇಳಿದ ತಕ್ಷಣ ಅವಳಿಗೆ ಅನಾಯಾಸವಾಗಿ ಆ ಹುಡುಗನ ಮುಖ ನೆನಪಾಯಿತು. ನೆನಪಾದದ್ದೇ ತಡ, ಅವಳಿಗೆ ತನ್ನ ಮೇಲೆ ತನಗೆ ಕೋಪ ಬಂತು. ಅವನ್ಯಾರೋ ಅಹಂಕಾರಿ, ಅವನ್ಯಾಕೆ ನಾನು ನೆನಪು ಮಾಡ್ಕೋಬೇಕು ಎಂದು ಹಲ್ಲು ಕಚ್ಚಿಕೊಂಡಳು.
ಡಿಗ್ರಿ ಹುಡುಗರು ಹುಡುಗಿಯರು ಅವರು ಕಾಲೇಜಿನ ರಾಜರಂತೆ ಕಾಂಪೌಂಡ್ ಬಳಿ, ಕ್ಯಾಂಟೀನ್ ಹತ್ತಿರ, ಕ್ಲಾಸ್ ರೂಮ್ ಹೊರಗೆ ಹರಟೆ ಹೊಡೆಯುತ್ತಾ ನಿಂತಿದ್ದರು. ಆದಿತ್ಯ ಮತ್ತು ಅವನ ಗ್ಯಾಂಗ್ ಕ್ಯಾಂಟೀನ್ ಬಳಿ ನಿಂತಿದ್ದರು. ಆದಿತ್ಯ ಸುಮ್ಮನಿದ್ದ. ಆದರೆ ಅವನ ಕಣ್ಣುಗಳು ಪದೇ ಪದೇ ಆ ಓರಿಯಂಟೇಶನ್ ಹಾಲ್ ಕಡೆಗೆ ಹೋಗುತ್ತಿತ್ತು. ಏನ್ರೀ, ಸೈಲೆಂಟ್ ಮೋಡ್ ಆನ್ ಆಗಿದ್ಯಾ? ಕಾರ್ತಿಕ್ ಕೆಣಕಿದ. ಇಲ್ಲ, ಜಸ್ಟ್ ಅಬ್ಸರ್ವೇಷನ್ ಎಂದ. ಅವನಿಯ ಆ ಕೋಪ, ಆ ಗತ್ತು, ಆ ಹಠಮಾರಿ ನೋಟ ಇವೆಲ್ಲವೂ ಆದಿತ್ಯನಿಗೆ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸಿತ್ತು. ಇದು ಪ್ರೀತಿಯಲ್ಲ, ಅಟ್ರಾಕ್ಷನ್ ಕೂಡ ಅಲ್ಲ, ಬದಲಿಗೆ ಅವಳನ್ನು ಕೆಣಕಿದಾಗ ಅವಳ ಪ್ರತಿಕ್ರಿಯೆ ನೋಡುವ ಮಜಾ ಅಷ್ಟೆ. ಹಾಲ್ನ ಬಾಗಿಲು ತೆರೆಯುತ್ತಿದ್ದಂತೆ ವಿದ್ಯಾರ್ಥಿಗಳು ನದಿಯಂತೆ ಹೊರಬಂದರು. ಮೀರಾ ಉತ್ಸಾಹದಿಂದ ಎಂದಳು, ಅವನಿ ಎಷ್ಟು ಸ್ಟ್ರಿಕ್ಟ್ ರೂಲ್ಸ್ ಹೇಳಿದ್ರು ಅಲ್ವಾ? ಹೌದು, ಬ್ಯಾಗ್ ಸರಿಪಡಿಸಿಕೊಳ್ಳುತ್ತಾ ಹೇಳಿದಳು ಅವನಿ. ಆದರೆ ಒಂದು ವಿಷಯ ಕ್ಲಿಯರ್ ಇದೆ, ಡಿಗ್ರಿ ಬೇರೆ, PUC ಬೇರೆ, ನಮ್ಮ ದಾರಿಗಳು ಸಂಧಿಸಲ್ಲ, ಅದೊಂದೇ ಖುಷಿ ಎಂದಳು ಅವನಿ. ಆ ಮಾತು ಹೇಳುವಾಗ ಅವಳಿಗೆ ಅರಿವಿಲ್ಲದಂತೆ ತುಟಿಗಳ ಮೇಲೆ ಒಂದು ಸಣ್ಣ ಸಮಾಧಾನದ ನಗು ಮೂಡಿತು. ಸಪ್ರೇಟ್ ಆಗಿದ್ರೆ ಒಳ್ಳೇದು ಎಂದುಕೊಂಡಳು. ಅಷ್ಟರಲ್ಲಿ ಎದುರಿಗೆ ಅದೇ ಹುಡುಗರ ಗುಂಪು, ಮಧ್ಯದಲ್ಲಿ ಆದಿತ್ಯ ನಿಂತಿದ್ದ. ಅವರ ಕಣ್ಣುಗಳು ಕ್ಷಣ ಮಾತ್ರ ಸಂಧಿಸಿದವು. ಅವನಿ ತಕ್ಷಣ ಮುಖ ತಿರುಗಿಸಿಕೊಂಡು ಎಂದುಕೊಂಡು ಮುಂದೆ ನಡೆದಳು. ಆದಿತ್ಯನ ತುಟಿಯಲ್ಲಿ ಮತ್ತೆ ಅದೇ ತುಂಟ ನಗು ಮೂಡಿತು. ಇವಳು ನನ್ನ ಅವಾಯ್ಡ್ ಮಾಡ್ತಿದ್ದಾಳೆ ಅಂದರೆ ಅವಳಿಗೆ ನನ್ನ ಇರುವಿಕೆ ಕಿರಿಕಿರಿ ಮಾಡ್ತಿದೆ ಅಂತ ಅರ್ಥ. ಅವನಿಗೆ ಅದು ಇನ್ನಷ್ಟು ಮಜಾ ಕೊಟ್ಟಿತು. ಗೇಮ್ ಜಸ್ಟ್ ಸ್ಟಾರ್ಟೆಡ್ ಎಂದು ಮನಸ್ಸಿನಲ್ಲೇ ಹೇಳಿಕೊಂಡ. ಅವನಿ ಮಾತ್ರ ಈ ಕಾಲೇಜಲ್ಲಿ ನಂಗೆ ಯಾವುದೇ ಡಿಸ್ಟ್ರಾಕ್ಷನ್ ಬೇಡ ಎಂದು ಗಟ್ಟಿಯಾಗಿ ನಿರ್ಧಾರ ಮಾಡಿಕೊಂಡಳು. ಬ್ಯಾಗ್ ಸ್ಟ್ರ್ಯಾಪನ್ನು ಭುಜದ ಮೇಲೆ ಸರಿಪಡಿಸಿಕೊಂಡು ಯಾವ ಸೀನಿಯರ್ ಅಹಂಕಾರಕ್ಕೂ ಬಗ್ಗದಂತೆ ಗತ್ತಿನಿಂದ ಹೆಜ್ಜೆ ಹಾಕುತ್ತಾ ಮುಂದೆ ಸಾಗಿದಳು. ಆದರೆ ಅವಳಿಗೆ ಗೊತ್ತಿರಲಿಲ್ಲ, ಅವಳು ಎಷ್ಟು ದೂರ ಹೋಗಲು ಪ್ರಯತ್ನಿಸುತ್ತಾಳೋ ವಿಧಿ ಅಷ್ಟೇ ಹತ್ತಿರ ಅವರನ್ನು ತಂದು ನಿಲ್ಲಿಸುತ್ತದೆ ಎಂದು. ಅವನಿಯ ಹೊಟ್ಟೆ ಹಸಿವಿನಿಂದ ತಾಳ ಹಾಕುತ್ತಿತ್ತು. ಬಾ ಮೀರಾ, ಮೊದಲು ಕ್ಯಾಂಟೀನಿಗೆ ಹೋಗೋಣ, ಇಲ್ಲಾಂದರೆ ನಾನು ಇಲ್ಲೇ ಸುಸ್ತಾಗಿ ಬೀಳ್ತೀನಿ ಎಂದಳು ಅವನಿ. ಇಬ್ಬರು ಕ್ಯಾಂಟೀನ್ ಕಡೆ ಹೆಜ್ಜೆ ಹಾಕಿದರು. ಅಲ್ಲಿನ ವಾತಾವರಣವೇ ಬೇರೆ. ಒಂದು ಕಡೆ ಬಿಸಿ ಬಿಸಿ ಬೋಂಡಾ ಬಜ್ಜಿಯ ಘಮ, ಇನ್ನೊಂದು ಕಡೆ ಸ್ಟೀಲ್ ತಟ್ಟೆಗಳ ಸದ್ದು. ಹುಡುಗರು ಗುಂಪು ಗುಂಪಾಗಿ ಕುಳಿತು ಹರಟೆ ಹೊಡೆಯುತ್ತಿದ್ದರು. ಅವನಿ ಲೈನ್ನಲ್ಲಿ ನಿಂತು 2 ಪ್ಲೇಟ್ ಬಜ್ಜಿ ಮತ್ತು ಚಹಾ ತೆಗೆದುಕೊಂಡು ಖಾಲಿ ಇರುವ ಬೆಂಚ್ ಹುಡುಕುತ್ತಿದ್ದಳು. ಆದರೆ ಎಲ್ಲೂ ಜಾಗವಿರಲಿಲ್ಲ. ದೂರದ ಒಂದು ಮೂಲೆಯಲ್ಲಿ ಆದಿತ್ಯ ತನ್ನ ಗ್ಯಾಂಗ್ ಜೊತೆ ಕುಳಿತು ನಗುತ್ತಾ ಏನೋ ಚರ್ಚೆ ಮಾಡುತ್ತಿದ್ದ. ದುರದೃಷ್ಟವಶಾತ್ ಅವರ ಪಕ್ಕದ ಟೇಬಲ್ ಮಾತ್ರ ಖಾಲಿ ಇತ್ತು. ಅವನ ಮುಖ ನೋಡೋದು ಇಷ್ಟವಿಲ್ಲದಿದ್ದರೂ ಬೇರೆ ದಾರಿ ಕಾಣದೆ ಅವನಿ ಮತ್ತು ಮೀರಾ ಅಲ್ಲಿಗೆ ಹೋಗಿ ಕುಳಿತರು.
ಆದಿತ್ಯ ಅವಳು ಬಂದಿದ್ದನ್ನು ಗಮನಿಸಿದರೂ ನೋಡದವನಂತೆ ಇದ್ದ. ಆದರೆ ಅವನ ಗೆಳೆಯರು ಪಿಸುಗುಟ್ಟೋಕೆ ಶುರು ಮಾಡಿದರು. ಆದಿತ್ಯ ಮೆಲ್ಲಗೆ ಕಾಫಿ ಹೀರುತ್ತಾ ತನ್ನ ಗೆಳೆಯರ ಮುಖ ನೋಡಿಕೊಂಡು, ಹೆಣ್ಣುಲಿ ಕ್ಯಾಂಟೀನಿಗೆ ಬಂದಿದೆ ಎಂದ. ತನಗೇ ಹೇಳಿದ ಎಂದು ತಿಳಿಯಿತು ಅವಳಿಗೆ. ಕೇಳಿಸಿಕೊಳ್ಳದವಳಂತೆ ಬಜ್ಜಿ ತಿನ್ನುವುದನ್ನು ಮುಂದುವರೆಸಿದಳು. ಹಠ ಜಾಸ್ತಿ ಇದ್ದವರಿಗೆ ಹಸಿವು ಕೂಡ ಜಾಸ್ತಿನೇ ಇರುತ್ತಂತೆ ಕಾರ್ತೀಕ್ ಎಂದು ಆದಿತ್ಯ ಮತ್ತೆ ಕೆಣಕಿದ. ಅವನಿ ಟೀ ಗ್ಲಾಸನ್ನು ಟೇಬಲ್ ಮೇಲೆ ಸ್ವಲ್ಪ ಜೋರಾಗಿಯೇ ಇಟ್ಟಳು. ಕೆಲವರಿಗೆ ಬೇರೆಯವ್ರ ಪ್ಲೇಟ್ ಕಡೆ ನೋಡೋ ಅಭ್ಯಾಸ ಜಾಸ್ತಿ ಅನ್ಸುತ್ತೆ ಎಂದಳು ಪಕ್ಕದಲ್ಲೇ ಕುಳಿತಿರುವ ಆದಿತ್ಯನನ್ನು ದಿಟ್ಟಿಸಿ ನೋಡಿ. ಅಯ್ಯೋ, ನಂಗೆ ನಿನ್ನ ಪ್ಲೇಟ್ ನೋಡೋ ಕರ್ಮ ಬಂದಿಲ್ವೇ? ಆದ್ರೆ ಆ ಬಜ್ಜಿ ತುಂಬ ಖಾರ ಇದೆ, ಸ್ವಲ್ಪ ಜಾಗ್ರತೆ. ಆಮೇಲೆ ನಿನ್ನ ಹಠದ ಜೊತೆ ಸಿಟ್ಟು ಕೂಡ ಡಬಲ್ ಆಗಿ ಕ್ಯಾಂಟೀನಲ್ಲಿ ಜ್ವಾಲಾಮುಖಿ ಸ್ಫೋಟ ಆದರೆ ಎಲ್ರಿಗೂ ಕಷ್ಟ ಎಂದು ಅವಳನ್ನೇ ನೇರವಾಗಿ ನೋಡುತ್ತಾ ಹೇಳಿದ್ದ ಆದಿತ್ಯ. ಮೀರಾ ಅವಳ ಕೈ ಹಿಸುಕಿದಳು. ಸುಮ್ಮನಿರೆ ಅವನಿ, ಜಗಳ ಬೇಡ, ಅವ್ರ ಸೀನಿಯರ್ಸ್ ಎಂದಳು. ಆದರೆ ಅವನಿ ಸುಮ್ಮನೆ ಇರುವವಳೇ? ನನ್ನ ಪ್ಲೇಟ್ ಬಗ್ಗೆ ಚಿಂತೆ ಮಾಡೋ ಬದಲು ನಿಮ್ಮ ಕಾಫಿ ಬಗ್ಗೆ ಗಮನ ಕೊಡಿ ಸೀನಿಯರ್, ಆರಿ ಹೋಗುತ್ತೆ ಎಂದಳು ಗತ್ತಿನಲ್ಲಿ. ಈಗಾಗಲೇ ಅವಳು ಮುಂದೇನು ಮಾಡಬೇಕೆಂದು ಯೋಚಿಸಿದ್ದಳು. ಒಂದು ಕ್ಷಣ ಬಿಟ್ಟು ಪ್ಲೇಟ್ ತೆಗೆದುಕೊಂಡು ಎದ್ದು ಬೇಕೆಂದೇ ರಭಸದಿಂದ ಹೊರಟಳು. ಆದಿತ್ಯನ ಕೈಲಿದ್ದ ಕಾಫಿ ಕಪ್ಗೆ ಅವಳ ಕೈ ತಗುಲಿ ಸ್ವಲ್ಪ ಉಳಿದಿದ್ದ ಕಾಫಿ ಅವನ ಶರ್ಟ್ ಮೇಲೆ ಚೆಲ್ಲಿತು. ಛೇ ಎಂದು ಆದಿತ್ಯ ಎದ್ದು ನಿಂತ. ಅವನ ಬಿಳಿ ಶರ್ಟ್ ಮೇಲೆ ಕಂದು ಬಣ್ಣದ ಕಲೆ ಅಚ್ಚೊತ್ತಿ ಆಗಿತ್ತು. ಅವನ ಗೆಳೆಯರೆಲ್ಲ ಓಹ್ ಎಂದರು. ಅವನಿಗೂ ಒಂದು ಕ್ಷಣ ಗಾಬರಿಯಾಗಿತ್ತು. ಆದರೆ ಅದನ್ನು ತೋರಿಸಿಕೊಳ್ಳಲಿಲ್ಲ. ಸಾರಿ ಅಂತೂ ನಿನ್ನ ಬಾಯಿಂದ ಬರಲ್ಲ ಅಂತ ಗೊತ್ತು ಎಂದು ಆದಿತ್ಯ ಕಿರಿಕಿರಿಯಿಂದ ತನ್ನ ಶರ್ಟ್ ಸರಿ ಮಾಡಿಕೊಳ್ಳುತ್ತಾ ಹೇಳಿದ. ಬೇರೆಯವ್ರ ಬಗ್ಗೆ ಜಾಸ್ತಿ ಗಮನ ಕೊಟ್ಟರೆ ಹೀಗೆ ಆಗೋದು ಸೀನಿಯರ್, ನಂದೇನೂ ತಪ್ಪಿಲ್ಲ, ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೆ ಎಂದು ಅಳುಮೊರೆಯ ನಾಟಕ ಮಾಡಿದಳು. ಮೊದಲನೇ ದಿನಾನೇ ನನ್ನ ಶರ್ಟ್ ಮೇಲೆ ನಿನ್ನ ಹಠದ ಮುದ್ರೆ ಒತ್ತಿದೀಯ ನೋಡು, ಇದನ್ನು ನಾನು ಮರೆಯಲ್ಲ ಎಂದ ಕೋಪದಿಂದ. ಅವಳೇನೋ ಹೇಳುವಷ್ಟರಲ್ಲಿ ಬಿಡಲ್ವೇ ನಿನ್ನ ನಾನು, ನೋಡ್ತಾ ಇರು ಎಂದು ಗೆಳೆಯರ ಜೊತೆ ಹೊರಟೇ ಬಿಟ್ಟ. ನೋಡೆ ಮೀರಾ, ಅವನಿಗೆಷ್ಟು ಅಹಂಕಾರ, ಅವನಿ ಸಿಟ್ಟಿನಿಂದ ಉರಿಯುತ್ತಿದ್ದಳು. ನಂಗೇನೋ ಅವನು ನಿನ್ನನ್ನು ರೇಗ್ಸೋದನ್ನ ಎಂಜಾಯ್ ಮಾಡ್ತಿದ್ದಾನೆ ಅನ್ಸುತ್ತೆ. ನಿಂಗೂ ಯಾಕೆ ಬೇಕು ಇದೆಲ್ಲ, ಸುಮ್ಮನೆ ಇರೋಕ್ಕಾಗಲ್ವಾ, ಹುಡುಗರ ವಿಷಯಕ್ಕೆ ಹೋಗಬೇಡ ಅವನಿ, ಮೀರಾ ಕಾಳಜಿಯಿಂದ ಹೇಳಿದಳು. ನಾನೇನು ಸುಮ್ಮನೆ ಮಾತಾಡಿದ್ನಾ, ಬೆಳಗ್ಗೆಯಿಂದ ಅವನೇ ಕೆಣಕ್ತಾ ಇದ್ದಾನೆ ನನ್ನ ಎಂದಳು. ಇವಳ ಹಠ ಗೊತ್ತಿದ್ದ ಮೀರಾ ಬುದ್ಧಿ ಹೇಳುವುದು ವ್ಯರ್ಥ, ಆದರೆ ಏನೂ ಅವಘಡ ಆಗದೇ ಇರಲಿ ಎಂದು ಸುಮ್ಮನಾದಳು. ಈ ಸಂಚಿಕೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. Thank you. ಮುಂದುವರಿಯುವುದು.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಇನ್ನೂ ವಿಧ ವಿಧವಾದ ಕಥೆ ಕೇಳಲು ಕಥಾಲೋಕ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಜೊತೆಯಾಗೋದನ್ನು ಮರಿಬೇಡಿ. Thank you, bye bye.